ಕಲ್ಲಿದೆ, ಕಲ್ಮಲ್ಲಿ. ಇಲ್ಲ ಇಲ್ಲ, ಹಿಂಗೆ ಬನ್ನಿ.
ನನ್ನ ಹೆಸರು ದೀಕ್ಷಿತಾ, ಮಾಲೂರಿಂದ ಬಂದಿದ್ದೀನಿ. ನಂಗೆ ಆ್ಯಕ್ಚುಲಿ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ, ಅಮ್ಮ ಕರ್ಕೊಂಡು ಬಂದರು. ನಾನು ಫಸ್ಟ್ ಟೈಮ್ ಬಂದಿರೋದು ಇವತ್ತು. ಏನಿಲ್ಲ, ನನಗೆ ಜಾಬ್ ಬೇಕು, ಇಂಟರ್ವ್ಯೂ ಇದೆ ನಾಳೆ. ಆ್ಯಕ್ಚುಲಿ ತ್ರೀ ಮಂತ್ಸಿಂದ ವೆಯ್ಟ್ ಮಾಡ್ತಿದ್ದೆ ನಾನು ಜಾಬ್ ಸಿಗಬೇಕು ಅಂತ. ಇಂಟರ್ವ್ಯೂಗೂ ಅಟೆಂಡ್ ಮಾಡಿದೆ, ಬಟ್ ಟ್ರ್ಯಾಕ್ ಆಗಿಲ್ಲ. ಅವರು ಇನ್ನೂ ತ್ರೀ ಮಂತ್ಸ್ ವೆಯ್ಟ್ ಮಾಡಿ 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 ಅಂದರು. ಆ್ಯಕ್ಚುಲಿ ನಮ್ಮಮ್ಮ ನಾ ನಿನ್ನೆ ಹೇಳಿದ್ರು, ನಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಂಗೆ ಆ್ಯಕ್ಚುಲಿ ಮಾರ್ನಿಂಗೇ ಮೆಸೇಜ್ ಬಂದಿದೆ, ಲೈಕ್ ಇಂಟರ್ವ್ಯೂ ಇದೆ ನಾಳೆ ಬನ್ನಿ ಅಂತ. ಅಮ್ಮಯಿಂದ ನನಗೆ ಬಂದಿದ್ದು. ಈಗ ಓಕೆ ಆಗುತ್ತೆ ಅಂತ ತಾಯಿ ಸೂಚನೆ ಕೊಟ್ಟಿದ್ದಾಳೆ. ನಾಳೆ ಇಂಟರ್ವ್ಯೂ ಅಟೆಂಡ್ ಮಾಡಿ ನೋಡಬೇಕು ಏನಾಗುತ್ತೋ ಏನು ಅಂತ.
ನಾನು ಒಂದು ವರ್ಷದ ಹಿಂದೆ ಬಂದು ಹೋದೆ ಇಲ್ಲಿ. ಮಾಮೂಲಿ ಅವಾಗೆಲ್ಲ ಅಮ್ಮಂದು ವಾಗ್ದಾನ ಏನೂ ಇರಲಿಲ್ಲ, ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದೆ. ಮತ್ತು ನನಗೆ ಹೀಗೆ ಯೂಟ್ಯೂಬಲ್ಲಿ ನೋಡಿ ನೆನಪಾಯ್ತು, ಮತ್ತೆ ಒಂದು ಸಾರಿ ಹೋಗೋಣ ಅಂತ ನನ್ನ ಮಗಳಿಗೆ ನಿನ್ನೆ ಹೇಳಿದೆ. ಆಮೇಲೆ ಅವಳು ಬೆಳಗ್ಗೆ ಅದೇ ಇಂಟ್ರು ಬಂದಿದೆ ಅಂದರು. ಇಲ್ಲಿ ಬಂದು ಕೇಳಿದಾಗ ಅಮ್ಮ ಬಲಗಡೆ ಕೊಟ್ಟಿದ್ದಾಳೆ, ನಾಳೆ ಗೊತ್ತಾಗುತ್ತೆ. ಇಲ್ಲ, ಅಮ್ಮಂದು ಶಕ್ತಿ ಇದೆ, ಅಮ್ಮಂದು ಎಲ್ಲ ಅನ್ಕೋಬೋದಷ್ಟೇ.
ಅಂದ್ಕೊಳ್ಬೋದು ಅದು ನಾವೇ ತಿರುಗಿಸ್ತೀವಿ ಅಂತ, ಅದೆಲ್ಲ ಸುಳ್ಳು. ಅಮ್ಮನೇ ತಿರುಗ್ತಾರೆ, ಗೊತ್ತಾಗುತ್ತೆ, ಅದು ಫೀಲ್ ಗೊತ್ತಾಗ್ಬಿಡುತ್ತೆ.
ನಾನೇ
ಇಟ್ಕೊಂಡ್ಮೇಲೆ ಗೊತ್ತೇ ಗೊತ್ತಾಗುತ್ತೆ, ಅಮ್ಮನೇ ತಿರುಗೋದು ಅದು. ಬಂದು ನೋಡಿ, ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಯಾಕಂದರೆ ಈ ಫೋನಲ್ಲಿ, ಟಿ ವಿನಲ್ಲಿ, ವೆಬ್ಸೈಟಲ್ಲಿ ನೋಡಿ ಓ ಈ ಥರ ಈ ಥರ ಅಂತ ಜಡ್ಜ್ ಮಾಡೋ ಬದಲು ಒಂದ್ಸಲಿ ಬಂದು ನೋಡಿ ಗೊತ್ತಾಗುತ್ತೆ ನಿಮಗೆ, ಅಮ್ಮ ಇದ್ದಾಳೆ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ.
ಫಸ್ಟು ಇವಳು ಎತ್ಕೊಂಡಾಗ ನೆಗಡಿ ಎನರ್ಜಿ ಇತ್ತು ಅಂದ್ಬಿಟ್ಟು ಅಮ್ಮ ಇದು ಬರಲೇ ಇಲ್ಲ, ಎಡಗಡೆನೂ ಬರಲಿಲ್ಲ ಬಲಗಡೆನೂ ಬರಲಿಲ್ಲ. ಆಮೇಲೆ ಹೋಗಿ ಕಾಯಿ ಹೊಡೆಸ್ಕೊಂಡು ಬಂದಮೇಲೆ ಮತ್ತೆ ಬಂತು. ನಾನು ತೊಗೊಂಡಾಗ ನನಗೂ ನೆಗೆಟಿವ್ ಎನರ್ಜಿ ತುಂಬ ಇದೆ ಅದು, ಅದಕ್ಕೋಸ್ಕರ ನನಗೆ ಅಮ್ಮ ಹಾಗೆ ಇದ್ಲು, ಯಾವ ಕಡೆನೂ ಸುತ್ತು ಬರಲಿಲ್ಲ. ನಾನು ನೆಕ್ಸ್ಟ್ ಬಂದು ಕಾಯಿ ತಡೆ ಹೊಡೆಸ್ಕೊಂಡು ಮತ್ತೆ ಅಮ್ಮನ ಇದು ಮಾಡ್ತೀನಿ. ಖಂಡಿತ ಎಲ್ಲ ದೇವರು ಇದ್ದಾರೆ, ಎಲ್ಲ ಅಮ್ಮಂದಿರ ಮೇಲೂ ನಂಬಿಕೆ ಇದೆ, ನಾವು ನಂಬಿಕೆ ಇಟ್ಟು ಬರಬೇಕು ಅಷ್ಟೇ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಸರ್ಸ ಅಂತ. ನಾವು ನೆಕ್ಸ್ಟ್ ಬಂದಾಗ ನನ್ನ ಮಗಳಿಗೆ ಜಾಬ್ ಸ್ವೀಟ್ ಸಮೇತ ಬರ್ತೀವಿ ಅನ್ನೋ ಇದು ನನಗಿದೆ ಖಂಡಿತ.